ಸ್ನೇಹಿತರೆ, ಈ ಹೂವು ನೋಡಿ ಎಷ್ಟು ಫ್ರಾಗ್ನೆನ್ಸ್ ಇದೆ ಗೊತ್ತಾ? ಇದು ನಾನು ಫ್ರಾಗ್ನೆನ್ಸ್ ಕೊಡ್ತೀನಿ, ನನಗೊಂದಷ್ಟು ಲಂಚ ಕೊಡಿ ಅಂತ ಹೇಳತ್ತಾ? ಖಂಡಿತ ಇಲ್ಲ ರೀ. ಅದು ತನ್ನ ಪಾಡಿಗೆ ತನ್ನ ಕೆಲಸನ ಪ್ರಾಮಾಣಿಕವಾಗಿ ಮಾಡುತ್ತೆ, ಯಾವ ಅಪೇಕ್ಷೆನೂ ಇಲ್ಲದೆ. ಫ್ರಾಗ್ನೆನ್ಸು ಕೊಡುತ್ತೆ, ಸೌಂದರ್ಯನೂ ಕೊಡುತ್ತೆ. ಹಾಗೇನೆ ಸಂತೋಷ್ ಹೆಗಡೆಯವರ ಬದುಕು ಕೂಡ. ಅಂಥ ಬದುಕು ನಮಗೆ ಇನ್ಸ್ಪೈರ್ ಆಗಬೇಕು ಅಂತಲೇ ಈ ಸಂಚಿಕೆನ ಮಾಡಿರೋದು. ಅದುವೇ seenu jothe some maathu. Santosh Hegde sir, ಭ್ರಷ್ಟಾಚಾರದ ವಿರುದ್ಧದ ಹೋರಾಟಗಳು ಲೋಕಾಯುಕ್ತರ ಅವಧಿಯಲ್ಲಿ ಅದು ಒಂದು ಓಕೆ ಸರ್. ಅಂದ್ರೆ ನಿಮಗೆ ನಿಮ್ಮದೇ ಆದಂಥ ಒಂದು ಸೆಕ್ಯೂರ್ಡ್ ಆದಂಥ ವಾತಾವರಣ ಕೂಡ ಇರುತ್ತೆ, ನಿಮಗೆ ಅದರದೇ ಆದಂಥ ಒಂದು ಫೋರ್ಸ್ ಕೂಡ ಇರುತ್ತೆ. ಬಟ್ ಲೋಕಾಯುಕ್ತರಾಗಿ ಹೊರಗಡೆ ಮುಗಿಸಿ, ಅವಧಿಯನ್ನು ಮುಗಿಸಿ ಹೊರಗಡೆಗೆ ಬಂದ್ಮೇಲೆ ನೀವು ಕೆಲಸ ಮಾಡೋ ಸಂದರ್ಭದಲ್ಲೂ ಸಾಕಷ್ಟು ನಿಮಗೆ ಬೆದರೆ ಬೆದರಿಕೆಗಳು ಅದು ಇದು ಬೇರೆ ತರ ಬಂದಿರತ್ತೆ.
ಹೌದು ಹೌದು ಹೌದು.
ಬಟ್ ಅದು ಸ್ಟಿಲ್ ಮುಗಿದ ಮೇಲೂ ಕಂಟಿನ್ಯೂ ಆಯ್ತಾ? ನಿಮ್ಮನ್ನು ನೀವು ಸೆಲ್ಫ್ ಡಿಫೆನ್ಸ್ ಹೆಂಗ್ ಮಾಡ್ಕೊಳ್ತಾ ಇದ್ರಿ ಸರ್?
ನಾನು ನಿವೃತ್ತನಾದ ದಿವಸವೇ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್, ಅಂದಿನ ಪೊಲೀಸ್ ಚೀಫ್ ಮನೆಗೆ ಬಂದಿದ್ರು.
ಹಾ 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 ಓಕೆ
ಅವ್ರು ಹೇಳಿದರು, ನಿಮ್ಮ ಗಣಿ ವರದಿಯಿಂದ ಸ್ವಲ್ಪ ತಕರಾರಾಗಿದೆ, ನಿಮಗೆ ನಾನು ನಾವು ಸೆಕ್ಯೂರಿಟಿ ಕೊಡೋಕ್ಕೆ ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿದರು.
ಓಕೆ ಹಾ ಹಾ
ನಾನು ಹೇಳಿದೆ, ನೀವೇನಾದರೂ ಬರ್ಕೊಡ್ತೀರಾ, ಏನೂ ಆಗಲ್ಲ ಅಂತ ಅಂತ.
<laughs>
ಆವಾಗ ಅವ್ರು ಸ್ವಲ್ಪ ಬೇಸರ ಪಡ್ಕೊಂಡ್ರು, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ, ನೀವೇನು ಕೇಳಲಿಲ್ಲ, ನಾವಾಗಿ ಬಂದಿದ್ದೇವೆ ಕೊಡೋಕ್ಕೆ ಅಂತ ಹೇಳಿದೆ.
ಹಾ ಹ್ಮ್
ನಾನು ಹೇಳಿದೆ, ಇಂದಿರಾ ಗಾಂಧಿ ಅವ್ರನ್ನ ಕೊಂದವ್ರು ಯಾರು? ಸೆಕ್ಯೂರಿಟಿ ಅವರು.
<laughs> ಕರೆಕ್ಟ್.
ಏನು ಗ್ಯಾರಂಟಿ ಇದೆ? ನಾನು ಇಲ್ಲ, ಇವಾಗೆಲ್ಲ ಆಗ ಆಗಲ್ಲ ಅಂತ ಹೇಳಿದ್ರು. ನಾನು ಎಲ್ಲಿ ಎಲ್ಲಿದ್ರು ಆಗ್ತದೆ.
ಹಾ
ಜಾನ್ ಎಫ್ ಕೆನಡಿಯನ್ನ ನೂರು ಮೀಟರ್ ದೂರದಿಂದ ಕೊಂದಿದ್ದಾರೆ, ನನ್ನನ್ನೇನಂತ ಕೊಲ್ಲಕ್ಕೇನಿದೆ, ನನಗೆ ಅದು ಬರೀ ಆಡಂಬರ, ನನಗೆ ಬೇಡ ಅಂತ ಇವತ್ತಿನವರೆಗೆ ನಾನು ಅದು ತಗೊಂಡಿಲ್ಲ.
ಹೌದು. ಹ್ಮ್ ಹ್ಮ್
ಅಷ್ಟು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ನ ಆದೇಶದ ಮೇಲೆ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜಸ್ಗೆ ಹೈಕೋರ್ಟ್ನವರು ಪ್ರೋಟೋಕಾಲ್ ಕೊಡಬೇಕು ಏರ್ಪೋರ್ಟಿಗೆ ಹೋಗುವಾಗ.
ಹಾ ಕೊಡ್ಬೇಕು. ಹೌದು ಸರ್, ನಿಜ.
ಅಲ್ಲಿಗೆ ಒಂದು ದಿವಸನೂ ಕೂಡ ಆ ಪ್ರೋಟೋಕಾಲ್ ತಗೊಂಡಿಲ್ಲ ನಾನು.
ವಾವ್, ಗ್ರೇಟ್ ಸರ್.
ನಾನು ಒಬ್ಬ ಸಾಧಾರಣ ವ್ಯಕ್ತಿಯಾಗಿ ಹೋಗ್ತೇನೆ ಏರ್ಪೋರ್ಟಿಗೆ, ನನ್ನ ಬ್ಯಾಗನ್ನು ನಾನೇ ಟ್ರಾಲಿಯಲ್ಲಿ ತಗೊಂಡು ಹೋಗ್ತೇನೆ, ಚೆಕ್ ಇನ್ ಮಾಡ್ತೇನೆ, ಮತ್ತೆ ವಿ ಐ ಪಿ ರೂಮ್ಗೆ ಹೋಗಲ್ಲ, ನೇರವಾಗಿ ಇದಕ್ಕೆ ಹೋಗ್ತೇನೆ, ಡಿಪಾರ್ಚರ್ ಲೌಂಜಿಗೆ ಹೋಗಿ ಅಲ್ಲಿ ಕೂತಿರ್ತೇನೆ.
ಹಾ ಹಾ ಲಾಂಜಿಗೆ. ಹಾ ಹಾ
ನಾನಾಗಲಿ ನನ್ನ ಫ್ಯಾಮಿಲಿ ಮಿಸಸ್ ಅವಳಿಗೂ ಇದೆ ಪ್ರಿವಿಲೇಜು, ಇಬ್ಬರೂ ತಗೊಂಡಿಲ್ಲ.
ಹಾ ಹಾ
ಆದರೆ ಕೆಲವು ಸಲ ಅಲ್ಲಿ ಸೆಕ್ಯೂರಿಟಿ ಚೆಕ್ ಇದೆ ಅಲ್ಲ, ಅಲ್ಲಿ ಲೈನ್ ಇರಲ್ಲ, ಇಲ್ಲಿ ದೊಡ್ಡ ಲೈನ್ ಇರ್ತದೆ.
ಹ್ಮ್ ಹ್ಮ್
ಬೇಗ ಹೋಗ್ಬೇಕಾದ್ರೆ ನಾನು ಹೋಗಿ ನನ್ನ I D card ಇದೆ, ಯಾರು ನನ್ನ ಜೊತೆ ಬರಲ್ಲ, I D ಕಾರ್ಡ್ ತೋರಿಸ್ತೇನೆ, ಅವರು ಬನ್ನಿ ಚೆಕ್ ಮಾಡ್ತೇವೆ ಅಂತ ಮಾಡಿ ಕಳಿಸ್ತಾರೆ.
ಹೌದು ಹೌದು. ಹಾ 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 ಓಕೆ ಓಕೆ
ಅದನ್ನು ಒಂದು ವರ್ಷದಲ್ಲಿ ಒಂದು ಎರಡು ಸಲ ತಗೊಂಡಿರ್ಬೇಕು.
ಹ್ಮ್
ಇಲ್ಲದೇ ಇದ್ರೆ ರೆಗ್ಯುಲರ್ ಚೆಕ್ಕಿಂಗಿಗೆ ಹೋಗ್ತೇನೆ. ಅಲ್ಲಿ ಕ್ಯೂ ಅಲ್ಲಿ ನಿಂತು ಎಲ್ಲ ಬ್ಯಾಗ್ ಗೀಗೆಲ್ಲ ತೋರಿಸ್ಬಿಟ್ಟು ಏನಿದೆ ಅಂತ ಅದರಲ್ಲಿ ಒಳಗೆ ಹೋಗ್ತೇನೆ.
ಹಾಗೆ ಹೋಗ್ತೀರಾ? ಹ್ಮ್ ಹ್ಮ್ ಹ್ಮ್
ಯಾವುದೆತ್ತು ಎಂದೂ ತಗೊಂಡಿಲ್ಲ.
ಆ, ನೋಡಿ ಸರ್, ಅಲ್ಲ ನನಗೆ ಆ ಎಲ್ಲಾ ವಿಚಾರಗಳು ನಿಮ್ ಬಗ್ಗೆ ಆಶ್ಚರ್ಯ ಆಗುದು ಅಂತ ಹೇಳಿದ್ರೆ, ಸರ್ಕಾರ ಅಥವಾ ನೀವಿದ್ದಂತ ಕಾರ್ಯ ವ್ಯಾಪ್ತಿಯಲ್ಲಿ ಎಲ್ಲವನ್ನೂ ಬಳಸ್ಕೊಳ್ಬೋದಿತ್ತು. ಅದೇನಂದ್ರೆ ಅಂದ್ರೆ ಯಾವುದು ನಿಮ್ಮ ಕೆಲಸದ ಹೊರಗಡೆ ಇದ್ದದ್ ವಿಚಾರಗಳಲ್ಲ. ಇಷ್ಟಾದ್ರೂ ಕೂಡ ನೀವು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬದುಕಬೇಕು, ಸಾಮಾನ್ಯರಲ್ಲಿ ಸಾಮಾನ್ಯ ಅಂತರ ಇರಬೇಕು ಅನ್ನೋ ರೀತಿನಲ್ಲಿ ನಿಮ್ಮ ಲೈಫ್ ಸ್ಟೈಲ್ನ ಡಿಸೈನ್ ಮಾಡ್ಕೊಂಡಿದ್ದೀರಲ್ಲ, I think hats off. ಆಮೇಲೆ ತುಂಬಾ ಜನ ಅನ್ಕೊಳ್ತಾ ಇದ್ರು ಸರ್, ನೀವು ಲೋಕಾಯುಕ್ತದ ಅವಧಿಯನ್ನ ಮುಗಿಸಿದ ಮೇಲೆ, ಯಾಕಂದ್ರೆ ಎಷ್ಟೊಂದು ಕೇಸ್ಗಳನ್ನ ಖಡಕ್ ಆಗಿ ನೀವೇನ್ ಮಾಡಿದ್ರಿ, ಸೊ ಮೇ ಬಿ ಅವ್ರು ಅವ್ರನ್ನ ಸೆಲ್ಫ್ ಡಿಫೆನ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ probably his in younger age ಅಲ್ಲಿ ಕರಾಟೆ ಗಿರಾಟೆ ಕಲ್ತಿರ್ಬೇಕು ಅಂತ.
ಏ ಇಲ್ರಿ, ಆಗ ಕರಾಟೆನೇ ಇರಲಿಲ್ಲ ನನಗೆ.
ಓಕೆ,
ಇವಾಗ ಎಂಬತ್ತೈದು ವರ್ಷ ವಯಸ್ಸು. ಎಂಬತ್ತೈದು ವರ್ಷ ಹಿಂದೆ ಅಂದರೆ ಕರಾಟೆ ಎಲ್ಲಿತ್ತು? ಯಾವಾಗ ಇದೆಲ್ಲ ಕರಾಟೆ ಎಲ್ಲ ಇವತ್ತಿಂದು. ಅದೇ ಯಾರ ಹತ್ರ ಜಗಳ ಮಾಡುವ ಶಕ್ತಿ, ಫಿಸಿಕಲಿ ಜಗಳ ಮಾಡುವ ಶಕ್ತಿ ಇಲ್ಲ.
ಶಕ್ತಿ ಇಲ್ಲ.
ಆದರೆ ಅವ್ರು ಮಾಡೋದಿದ್ರೆ ಮಾಡ್ತಾರೆ. Que sera sera, whatever will be will be, the future is not ours to see.
Yes sir, yes sir, very true. Out of the box ಅನ್ನೋ ತರ ಕೇಳ್ತೀನಿ, ನಿಮ್ಗೆ ಖುಷಿ ಇದ್ರೆ ಅದಕ್ಕೆ ಆನ್ಸರ್ ಮಾಡಿ ಸರ್. ಏನಂದ್ರೆ ಇವಾಗ ನೀವು ಇಷ್ಟು ಅತ್ಯುನ್ನತವಾದಂತಹ ಹುದ್ದೆಯಲ್ಲಿದ್ದು, ಅಂದ್ರೆ ಸುಪ್ರೀಂ ಕೋರ್ಟ್ನ ಜಡ್ಜ್ ಆದದ್ದು ಮತ್ತು ಲೋಕಾಯುಕ್ತರಾಗಿ ಈ ಎಲ್ಲ ನಿಮ್ಮ ದೊಡ್ಡ ಅತ್ಯುನ್ನತವಾದಂತಹ ಹುದ್ದೆಯಲ್ಲಿ ಕೆಲಸ ಮಾಡಿ ನೀವು ಹೊರಗಡೆ ಬಂದ್ರೆ, ಕೆಲಸದಲ್ಲಿದ್ದಾಗ ನಿಮಗೆ ಸಿಗುವಂತ ಸೌಲಭ್ಯಗಳು ಸಾಕಷ್ಟಿದೆ. ಈಗ ನೀವು ಅವಾಗಲೇ ಒಂದು ಏರ್ಪೋರ್ಟ್ ಅಂತ ಹೇಳಿದ್ರಿ, ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಅಂತ ಹೇಳಿ. ಸೊ ಇವತ್ತು ನೀವು ಆಫ್ಟರ್ ಇಯರ್ ರಿಟೈರ್ಮೆಂಟ್ ಆಲ್ಸೋ ನಿಮಗೆ ತುಂಬಾ ಆಪರ್ಚುನಿಟೀಸ್, ಲೈಕ್ ನಿಮ್ಗೆ ಏನಂದ್ರೆ ನೀವು ಟ್ರಾವೆಲ್ ಮಾಡೋದಕ್ಕೆ ಕಂಪ್ಲೀಟ್ಲಿ ಫ್ರೀ ಟ್ರಾವೆಲಿಂಗ್ ಅನ್ನೋ ರೀತಿನಲ್ಲಿ ಈ ತರ ಸೌಲಭ್ಯಗಳು ನಿಮಗೆ ಏನು ಸರ್ಕಾರ ಕೊಟ್ಟಿದೆ ಸರ್?
ಇಲ್ಲ, ನನಗೆ ಪೆನ್ಷನ್ ಬಿಟ್ಟು ಇನ್ನೇನು ಕೊಟ್ಟಿಲ್ಲ ಸರ್ಕಾರ, ಏನಿಲ್ಲ.
ಬೇರೆ ಏನೂ ಇಲ್ಲ. ಹಾ,
ಇವಾಗೇನು ಅಂತ ಫೆಸಿಲಿಟೀಸ್ ಏನಿಲ್ಲ.
ಏನೂ ಇಲ್ಲ.
ಅದು ನನಗೆ ಪೆನ್ಷನು, ಮೇಂಟೆನೆನ್ಸ್ ಅದು ಆಫೀಸು, ಅದಕ್ಕೆ ಎಲ್ಲ ಖರ್ಚು ಕೊಡ್ತಾರೆ. ಅದು ಸಾಕು ನಮಗಿಬ್ಬರಿಗೆ, ನಾವು ಇರುವುದೇ ಇಬ್ಬರು.
ಓಕೆ ಓಕೆ. ಅಲ್ಲ ಸರ್, ಅದೇ ನೀವು ಅದ್ ನೋಡಿ ಎಲ್ಲಾ ವಿಚಾರದಲ್ಲೂ you are so simple and down to earth ಅನ್ನೋದಕ್ಕೆ ಗೊತ್ತಾಗ್ತಾ ಇದೆ. ಅಂಡ್ ನೀವು ನೋಡಿ, ಬೌನ್ಸರ್ಸು ಅಥವಾ ನಿಮ್ಗೆ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಬೇಡ ಅಂತ ಹೇಳ್ತೀರಾ. ಸೊ ನೀವು ನಾನ್ ನಾವ್ ಇರೋದಿಬ್ರು, ನಾವು ಸಿಂಪಲ್ ಲೈಫು ಅಂತ ಹೇಳಿ ನೀವು ಪ್ರೋಟೋಕಾಲ್ ಪ್ರಕಾರ ಇರೋದನ್ನು ನೀವು ಫಾಲೋ ಮಾಡದೆ ಆರಾಮಾಗಿ ಎಲ್ರ ಜೊತೆಗೆ ಹೋಗ್ತೀರಾ. ಸೊ ಹಿಂಗಿದ್ದಾಗ ಇವತ್ತು ಶೋ ಆಫ್ಗೆ ತುಂಬಾ ಜನ ಬೇಕು ಅಂತ ಹೇಳ್ತಾರೆ, ಅಡಾಪ್ಟ್ ಮಾಡ್ಕೊಳ್ತಾರೆ ತುಂಬಾ ಜನನ.
ಅದನ್ನು ನಾನು ಕ್ರಿಟಿಸೈಸ್, ಪಬ್ಲಿಕ್ ಆಗಿ ಕ್ರಿಟಿಸೈಸ್ ಮಾಡ್ತಾ ಇರ್ತೇನೆ.
ಹಾ,
ಇವತ್ತು ಮುಖ್ಯಮಂತ್ರಿಗಳು ಹೋಗುವಾಗ ಹತ್ತು ಹನ್ನೆರಡು ಗಾಡಿಗಳು ಎದುರುಗಡೆ ಹಿಂದ್ಗಡೆ ಹೋಗ್ತದೆ, ಟ್ರಾಫಿಕ್ ನಿಲ್ಲಿಸ್ತಾರೆ.
ಹೌದು ಹೌದು.
ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೆ.
ಹ್ಮ್,
ಪ್ರಜಾಪ್ರಭುತ್ವದ ಅರ್ಥ ಜನರಿಂದ ಜನರಿಗಾಗಿ, ಜನ ಜನರಿಗೋಸ್ಕರ ಸರ್ಕಾರ ಅಂತ.
ಜನರಿಗೋಸ್ಕರ. ಹ್ಮ್
ಪ್ರಜೆಯೇ ಅತಿ ಎತ್ತರದ ಮನುಷ್ಯ, ಇನ್ಯಾರು ಅಲ್ಲ.
ಹ್ಮ್ ಹೌದು ಹೌದು.
ಹಾಗಿದ್ರೆ ಮುಖ್ಯಮಂತ್ರಿಗಳು ಹೋಗುವಾಗ ನಮ್ಮ ಟ್ರಾಫಿಕ್ ಯಾಕೆ ನಿಲ್ಲಿಸ್ಬೇಕು? ಅವ್ರ ಸೆಕ್ಯೂರಿಟಿ ಪ್ರಾಬ್ಲಮ್ ಇದ್ರೆ ಅದು ಬೇರೆ ವಿಚಾರ.
ಹ್ಮ್ ಹ್ಮ್
ಟ್ರಾಫಿಕ್ ನಿಲ್ಲಿಸ್ಬೇಕಾಗಿಲ್ಲ, ಅವರು ಬರುವಂಗೇನೆ ಬರ್ತಾ ಹೋಗ್ತಾ ಇರಲಿ.
ಹ್ಮ್
ಇದೆ.
But nobody will follow ಅಲ್ಲ ಸರ್ ಇದನ್ನ.
ಹಾ ಅದೇ ಅದು ಬಂದದ್ದು ಆಡಂಬರ, ಅಹಂಕಾರದ ಇದು.
ಹಾ ಹಾ
ಅದು ನಾನು ಅವನು ಒಂದೇ ಅಲ್ಲ, ನಾನು ಬೇರೆ ಅವನು ಬೇರೆ.
ಹ್ಮ್ ಅಲ್ಲ, ಹಾಗಿದ್ ಅಂದ್ರೆ ನಾವು ಅದನ್ನೇ ಅನ್ಕೊಳ್ತಾ ಇರ್ತೀವಿ ಸರ್. ಅಂದ್ರೆ ಕಾಮನ್ ಪೀಪಲ್ ಮಾತಾಡೋದೇನಂತ ಹೇಳಿದ್ರೆ, ಹೌದು ನೀವು ಜನಸಾಮಾನ್ಯರಿಗೆ ಅವರ ತೊಂದರೆಗಳಿಗೆ ಸ್ಪಂದಿಸ್ತೀರಾ ಅಂತ ಹೇಳಿದ್ರೆ ಅವರ ಸಮಸ್ಯೆಗಳನ್ನ ನೀವು ಅನುಭವಿಸಿದ್ರೆ ತಾನೇ ಗೊತ್ತಾಗೋದು. ಸಿಂಪಲ್ ಥಿಂಗ್, ಬೇರೆ ಎಲ್ಲ ಬೇಡ. ಇವಾಗ ನೀವು ಹೇಳ್ದಂಗೆ ಟ್ರಾಫಿಕ್ ಸರ್.
ಅಲ್ಲ, ಅದು ಸಮಸ್ಯೆ ನನಗೆ ಬಂದಿರ ಬರದೇ ಇರ್ಬೋದು, ಆದರೆ ಬೇರೆಯವರನ್ನು ನೋಡಿ ನಾನು ಕಲ್ತಿದ್ದೇನೆ.
ಹಾ Correct sir.
So ಮನುಷ್ಯನ ಎಲ್ಲರಿಗೂ ಎಲ್ಲ ಮಾಹಿತಿ ಇರ್ತದೆ ಅಂತಲ್ಲ, ಇಲ್ಲ.
ಹಾ ಇಲ್ಲ ಇಲ್ಲ ಹೌದು ಸರ್,
ಆದರೆ ಕೆಲವನ್ನ ದೂರದಿಂದ ನೋಡಿ ಕೂಡ ಮಾಡ್ಬೋದು, ಅಯ್ಯೋ ಅವನಿಗೆ ಪಾಪ ಸಹಾಯ ಮಾಡ್ಬೋದಿತ್ತು ಅನ್ನೋ ವಿಚಾರದಲ್ಲಿ.
ಕರೆಕ್ಟ್, ಹೌದು ಹೌದು ಹೌದು
ಅದಕ್ಕೆ ಒಂದು ಮನೋಭಾವನೆ ಇರಬೇಕು, ನಾನು ರೆಡಿಯಾಗಿದ್ದೇನೆ ಸಹಾಯ ಮಾಡೋಕ್ಕೆ ಅಂತ.
ಹೌದು ಹೌದು ಸರ್, ಹೌದು. ಅಂದ್ರೆ ಮೇನ್ ಥಿಂಗ್ ಸರ್, ಈಗ ಯಾವುದೇ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಟ್ರಾಫಿಕ್ ನ ಎವ್ರಿ ಒನ್ can feel. ಈಗ ನೀವು ಹೇಳ್ದಾಗೆ ಝೀರೋ ಟ್ರಾಫಿಕ್ ಮಾಡ್ಕೊಂಡು ನೀವೆಲ್ಲ ಟ್ರಾಫಿಕ್ ನಿಲ್ಲಿಸ್ಬಿಟ್ಟು ಇವ್ರು ಆರಾಮ್ಸೆ ಹೋಗೋದಿದೆಯಲ್ಲ, ಅದನ್ನ ಇವ್ರು ಒಂದ್ಸಲ ಫೀಲ್ ಮಾಡ್ಬೇಕಲ್ವಾ ಸರ್?
ಹೌದೌದು
ಆ ಟ್ರಾಫಿಕ್ ಗಳ ಮಧ್ಯದಲ್ಲಿ ಹೋದಾಗ ನಾನು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ರೀಚ್ ಆಗ್ಬೇಕಾದ್ರೆ ಎಷ್ಟು ಸಮಯ ತಗೊಳುತ್ತೆ.
ಹೌದು ಹೌದು.
ಆ ಸಮಯ ಅಂತ ಹೇಳಿದ್ರೆ ಈಗ ಯಾರಾದ್ರೂ ಕ್ವೆಶ್ಚನ್ ಮಾಡಿದ್ರೆ ಸರ್ ಆನ್ಸರ್ ಏನ್ ಬರುತ್ತೆ ಗೊತ್ತಾ? ನಾವು ಸಾಮಾಜಿಕವಾಗಿ ಕೆಲಸ ಮಾಡ್ಬೇಕಾದ್ರೆ ನಮಗೆ ಎಷ್ಟೊಂದು ಪ್ರೆಷರ್ ಇರುತ್ತೆ, ಎಷ್ಟೊಂದು ಕೆಲಸ ಮಾಡ್ಬೇಕಾಗತ್ತೆ, ಹಂಗಾಗಿ ನಾವು ಬೇಗ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಝೀರೋ ಟ್ರಾಫಿಕ್ ಫಾಲೋ ಮಾಡ್ತೀವಿ ಅಂತ.
ಇದೊಂದು ಅಡ್ಡಿ.
<laughs>
ಝೀರೋ ಟ್ರಾಫಿಕ್ ಅವರಿಗೆ ಮಾತ್ರ, ಅಂದ್ರೆ ಹಿಂದೆ ಮಹಾರಾಜರಿಗೆ ಇತ್ತು ಏನೋ ಗೊತ್ತಿಲ್ಲ ನನಗೆ, ಹ್ಮ್ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ.
ಹಾ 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 ಹಾ
ಯಾಕಂದ್ರೆ ಇವತ್ತು ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಅವ್ರ ತಲೆಯಲ್ಲಿ ಬೇರೆನೇ ವಿಚಾರ.
ಹ್ಮ್ ಹ್ಮ್
ನಾನು ಅಂದರೆ I am somebody superior to others.
Okay.
This is the whole concept itself is I am superior, so I cannot be equated with somebody else.
hmm
That's the thing. Whereas I don't think like that.
ಹಾ okay,
I am just one among the rest of the people.
great sir, great thought. Yes sir, ಅಂದ್ರೆ ನಿಮ್ಮ ಈ ಎಲ್ಲ ವಿಚಾರಗಳನ್ನ ಗಮನಿಸಿದಾಗ ಒಂದ್ ಕಡೆ ಬಹಳ ಖುಷಿ ಆಗೋದ್ರ ಜೊತೆಗೆ ತಂದೆ ತಾಯಿ ಹಾಕೊಟ್ಟಂತ ಹಾದಿಯನ್ನ ನೀವ್ ಇನ್ನೊಂದಷ್ಟು ಉತ್ಕೃಷ್ಟ ಮಾಡಿದೀರಾ. ಸೊ ಹಂಗಾಗಿ ನಿಮ್ಮ ಇಡೀ ಜರ್ನಿ ನೋಡಿದಾಗ ತುಂಬಾ ಖುಷಿ ಕೊಡುತ್ತೆ. ಬಟ್ ಇಷ್ಟಾದ್ರೂ ಕೂಡ ತುಂಬಾ ಜನ ಮಾತಾಡ್ತಾರೆ ಸರ್, ಹೌದು ಎಲ್ಲ ವ್ಯವಸ್ಥೆಗಳನ್ನು ನೋಡಿದ್ದಾರೆ, ಇಷ್ಟೆಲ್ಲ ಮಾತಾಡ್ತಾರೆ, ಎಲ್ಲದ್ರ ವಿರುದ್ಧ ಧ್ವನಿ ಎತ್ತಾರೆ. ಹಂಗಿದ್ರೆ ಸಂತೋಷ್ ಹೆಗಡೆ ಅವರು ರಾಜಕೀಯಕ್ಕೆ ಬಂದು ಯಾಕೆ ಬದಲಾವಣೆ ತರ್ಲಿಲ್ಲ, ತರಬಾರ್ದಿತ್ತ ತರ್ಬೋದಿತ್ತಲ್ಲ ಅಂತ.
ನನ್ನ ಅನಿಸಿಕೆಯಲ್ಲಿ ಒಬ್ಬ ಇವತ್ತು ಒಬ್ಬ ವ್ಯಕ್ತಿಯಿಂದ ಬದಲಾವಣೆ ತರಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಮೊದಲು ನಾನು ಚುನಾವಣೆಗೆ ನಿಂತರೆ ನನಗೆ ನನ್ನ ಡೆಪಾಸಿಟ್ ಬರಲ್ಲ.
ಹ್ಮ್ ಹ್ಮ್ ಓಕೆ,
ಹ್ಮ್ ಅದು ಕಡಾಕಡಿ ಇದೆ.
ಹ್ಮ್
ಆ ಜನರ ಸಂಪರ್ಕ ಅಂದ್ರೆ ಇವತ್ತು ಹಲೋ ನಮಸ್ಕಾರ ಬನ್ನಿ ಒಂದು ಕಪ್ ಕಾಫಿ ಕುಡೀರಿ ಅಂತ ಅದಲ್ಲ, ಅದಕ್ಕಿಂತ ಜಾಸ್ತಿ ಇದೆ.
ಅದ ಹಾ ಹಾ ಹಾ
ಅಧಿಕಾರದಲ್ಲಿ ಇರುವವನು ಅವನು ಪ್ರತಿಯೊಂದು expectation of the voter he must do it, otherwise ಅವನಿಗೆ ಬೆಲೆ ಇಲ್ಲ.
hmm ಓಕೆ ಓಕೆ
ಅದಾದ್ರೆ ಅದು ನನ್ನಿಂದ ಸಾಧ್ಯ ಇಲ್ಲ. ಬಹಳಷ್ಟು ಸಲ ನನ್ನಿಂದ ಆಗದಂಥ ಕೆಲಸಗಳು ಶಿಫಾರಸ್ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ನಾನು ಯಾರನ್ನು ಶಿಫಾರಸ್ ಮಾಡಿಲ್ಲ, ಯಾರಿಗೂ ಹೇಳಲ್ಲ.
ಹ್ಮ್
ಆದರೆ ಎಲ್ಲಿ ಅವ್ರು ಸಿಗಬೇಕಾದಂಥ ಸೌಲಭ್ಯಗಳು ಸಿಗ್ತಾ ಇಲ್ವೋ ಅಲ್ಲಿ ಸಲಹೆ ಕೊಡ್ತಾ ಕೊಡ್ತೇನೆ, ಈ ರೀತಿ ಸಮಸ್ಯೆ ಆಗ್ತಾ ಇದೆ ಸ್ವಲ್ಪ ನೋಡಿ ಅಂತ ಹೇಳ್ತೇನೆ.
ಹ್ಮ್ ಹ್ಮ್
ಬಟ್ ಆ ಮಟ್ಟಕ್ಕೆ ಹೋದರೆ ಅದೇ ದಾರಿ ನಾವು ಫಾಲೋ ಮಾಡ್ಬೇಕನ್ನೋದ್ರಿಂದ ನಾವು ನಾನು ರಾಜಕೀಯಕ್ಕೆ ಇಳಿದೆ. ಆ್ಯಕ್ಚುಲಿ ನಾವು ಮಕ್ಕಳು, ನನ್ನ ತಂದೆಯವರು ಎರಡನೇ ಸಲ ನ್ಯಾಯಾಧೀಶನಾಗಿ ಎರಡನೇ ಸಲ ರಾಜಕೀಯಕ್ಕೆ ಬರುವಾಗ ನಾವು ಬೇಡ ಅಂತ ಹೇಳಿದ್ದವರು ಹೋಗಿ.
ಓ ಓಕೆ.
ಆದರೆ ಆವಾಗ ಜಯಪ್ರಕಾಶ್ ನಾರಾಯಣ್ ಅವರು ಅವ್ರದ್ದು ಪ್ರೊಟೆಸ್ಟ್ ಎಲ್ಲ ನಡೀತಿತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಹೇಳಿದ್ರೆ ನೀವು ನೀವು ನಿಂತು ಪಾರ್ಲಿಮೆಂಟಲ್ಲಿ ಏನಾದರೂ ಸಹಾಯ ಮಾಡಿ ಅಂತ.
ಹ್ಮ್ ಹ್ಮ್
ಅದಕ್ಕೆ ಹೋದರು. ಅದು ಯಾವುದೇ ಕಾರಣ ಇರ್ಬೋದು. ಇವತ್ತಿಗೂ ಕೂಡ ನಾವು ಯಾಕೆ ಹೋದ್ರಿ ಅಂತ ಅವ್ರು ಇಲ್ಲ ಇವಾಗ ತಂದೆಯವರು.
ಹಾ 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 ಹಾ
That's the thing. We don't want achieve ಮಾಡಬೇಕಾದ್ರೆ ಅದರಿಂದ ಅದರ ಜವಾಬ್ದಾರಿಯನ್ನು ನಿಭಾಯಿಸುವಂತ ಶಕ್ತಿ ನಿಮ್ಮಲ್ಲಿರಬೇಕು.
ಇರಬೇಕು. ಎಸ್. ಆಮೇಲೆ ಆ ಒಂದು ವ್ಯವಸ್ಥೆಗಳಿಗೆ ಹೊಂದ್ಕೋಬೇಕು.
ಹೌದೌದು
ಸೊ ನಮ್ ಎಲ್ಲ ಎಥಿಕ್ಸ್ ನ ಬಿಟ್ಟು ಅಲ್ಲಿಗೆ ಹೋಗ್ಬೇಕು ಅಂತ.
ಹೌದು ಹೌದು ಹೌದು.
ಮಾಧ್ಯಮಗಳು, ಯಾವುದೇ ಮಾಧ್ಯಮಗಳಿರ್ಬೋದು, ಏನೇ ವಿಚಾರಗಳು ಯಾವ್ದಾದ್ರು ಕರಪ್ಷನ್ ವಿಚಾರ ಬಂತು ಅಂತ ಹೇಳಿದ್ರೆ ಫಸ್ಟ್ ಕ್ಯಾಮ್ರಾ ಬಂದು ನಿಮ್ಮ ಹತ್ರಕ್ಕೆ ಬರುತ್ತೆ ಸರ್. ಎಲ್ಲಾ ವಿಚಾರದ ಬಗ್ಗೆ ನೀವೇನ್ ಹೇಳ್ತೀರಾ ನೀವೇನ್ ಹೇಳ್ತೀರಾ ಅಂತ ಕೇಳ್ತಾರಲ್ವಾ ಸರ್. ಅದಕ್ಕೆ ಅವ್ರಿಗೆ ಎಲ್ಲರಿಗೂ ನೀವು ನೆನಪಿದ್ದೀರಾ ಅಂತ ಹೇಳಿದ್ರೆ ಸಮಾಜದ ವ್ಯವಸ್ಥೆಗಳ ಬದಲಾವಣೆಗೆ ನಿಮ್ಮಂತವ್ರನ್ನ ಇಟ್ಕೊಂಡು ಕೆಲಸ ಮಾಡಿಸ್ಬೇಕು ಅನ್ನೋದು ಅದಕ್ಕೆ ನೆನಪಿಲ್ವಾ ಸರ್?
ಅಲ್ಲ, ಅದಕ್ಕೆ ಇವತ್ತು ನಾನು ಮಾಡೋ ಕೆಲಸಕ್ಕೆ ನನ್ನ ಪ್ರಯತ್ನ ಯಾರು ಮಾಡ್ತಾ ಇದ್ದಾರೆ? ಇಷ್ಟು ಜನ ಶಾಲಾ ಕಾಲೇಜಿಗೆ ಯಾರು ಹೋಗಿದ್ದಾರೆ?
ಯಾರು? ಯಾ ಇಲ್ಲ, ಹೌದು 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 ಹೌದು
ಹಾ, ಇಷ್ಟು ದೂರ, ಇಷ್ಟು ಈ ವಯಸ್ಸಲ್ಲಿ ಅದು ಕಾರ್ ಇರ್ಬೋದು, ಒಂದು ರೂಪಾಯಿ ತಗೊಳ್ಳಲ್ಲ.
ಎಸ್ ಹೌದು ಎಸ್. ಸ್ನೇಹಿತರೆ, ಏನ್ ಗೊತ್ತಾ, ನಾನು ಇದನ್ನ ಸ್ವಂತ ನಾನ್ ಫೀಲ್ ಮಾಡಿದೀನಿ. ಅದನ್ನ ನಾನು ಮತ್ತೊಂದು ಪ್ರಶ್ನೆ ಕೇಳೋಣ ಅನ್ಕೊಂಡೆ, ಸರ್ ಹೇಳಿದ್ರಿಂದ ಆ ವಿಷಯ ಇಲ್ಲೇ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇಡೀ ನನಗೆ ಗೊತ್ತಿರೋ ಪ್ರಕಾರ ಇಡೀ ಭಾರತದ ಯಾವುದೇ ಮೂಲೆಗೆ ನೀವು ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆದ್ರೆ ಅವರು ಯಾವ ಆರ್ಗನೈಸರ್ ಹತ್ರನೂ ಒಂದ್ ರೂಪಾಯಿ ದುಡ್ಡು ತಗೊಳ್ಳೋದಿಲ್ಲ. ಅವರ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಎಲ್ಲವನ್ನೂ ಕೂಡ ಅವರೇ ಬೇರ್ ಮಾಡ್ತಾರೆ. ಅದು ಫ್ಲೈಟ್ ಇರ್ಬೋದು, ಕಾರ್ ಇರ್ಬೋದು. ಏನಂದ್ರೆ ನಾನು ಅಲ್ಲಿಗೆ ನಿಮ್ಮೂರಿಗೆ ಬಂದಾಗ ನನಗೆ ಉಳ್ಕೊಳ್ಳೋಕೆ ಒಂದು ಒಳ್ಳೆ ವ್ಯವಸ್ಥೆ, ಅಂದ್ರೆ ಹೈಜೀನ್ ಆಗಿರ್ಬೇಕು ಅಂತ ಅದು ಒಂದನ್ನು ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟು ಯಾವುದೇ ಕಾರ್ಯಕ್ರಮಗಳಿಗೆ ಒಂದ್ ರೂಪಾಯಿ ದುಡ್ಡು ತಗೊಳ್ಳೋದಿಲ್ಲ. Always he feels very happy. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಯಾವ ಜನಸಾಮಾನ್ಯರಾದ್ರೂ ಕೂಡ ಅವರ ನಂಬರ್ನ ತಗೊಂಡು ಒಂದು ಫೋನ್ ಮಾಡಿ, ಸರ್ ಇಂಥ ಡೇಟ್ನಲ್ಲಿ ಈ ಥರದ್ದು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಬರ್ತೀರಾ ಸರ್ ಅಂತ ಕೇಳೋ ಅಂತ ಸಂಪೂರ್ಣವಾದಂಥ ಹಕ್ಕನ್ನ ಅಂತ ನಾನು ಹೇಳೋದಕ್ಕಿಂತ ಅಂದ್ರೆ ಒಂದು ಆಪ್ತತೆಯನ್ನ ಯಾರೋ ನಮ್ಮ ಮನೆಯವರು ಅನ್ನೋ ರೀತಿನಲ್ಲಿ ಕೊಟ್ಬಿಟ್ಟಿದ್ದಾರೆ. ನೀವು ಫೋನ್ ಬೇಕಾದ್ರೆ ನೀವು ಯಾರಾದ್ರೂ ಟ್ರೈ ಮಾಡಿ, ಫೋನ್ ಮಾಡಿ, ಫೋನ್ ಮಾಡ್ಬಿಟ್ಟು ಅವ್ರಿಗೆ ಡೇಟ್ ಹೇಳಿ, ಸರ್ ಹೇಳ್ತಾರೆ ಒಂದ್ ನಿಮಿಷ ಇರಿ ನಾನು ಡೈರಿ ನೋಡ್ತೀನಿ ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ಏನಂದ್ರೆ ವೆರಿ ಕ್ಲಿಯರ್, ಆ ಡೇಟ್ ಖಾಲಿ ಇದೆ ಅಂತ ಹೇಳಿದ್ರೆ ಆಯ್ತಪ್ಪ ಎಲ್ಲಿ ಕಾರ್ಯಕ್ರಮ, ನಾನು ಎಷ್ಟೊತ್ತಿಗೆ ಬರ್ಬೇಕು ಅಷ್ಟೇ ಕೇಳೋದು. ಅಂಡ್ ಅದಾದ್ಮೇಲೆ ನಾವು ರಿಮೈಂಡರಿಗೋಸ್ಕರ ಕಾಲ್ ಮಾಡಬೇಕು ಹೊರತು ಇಲ್ಲ ಅಂತ ಹೇಳಿದ್ರೆ is very punctual that ಆ ಡೇಟ್ ಮೆನ್ಷನ್ ಮಾಡ್ಕೊಂಡ್ಮೇಲೆ ಅವರು ಯಾರು ಕರೆದಿದ್ದಾರೆ ಅಂತ ಹೇಳಿ ಅವ್ರ ಹೆಸರು ಬರ್ಕೊಂಡಿರ್ತಾರೆ, ಫೋನ್ ನಂಬರ್ ತಗೊಂಡಿರ್ತಾರೆ ಅಷ್ಟೇ. ನೀವು ಬೇಕಾದ್ರೆ I challenge this, ಯಾರಾದ್ರೂ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ ನೀವು. This is Santosh Hegde.
ಸ್ನೇಹಿತರೆ, seenu jothe some maathu ಸರಣಿ ಸಂಚಿಕೆಯಲ್ಲಿ ಬರ್ತಾ ಇರುವಂತ ಸಂತೋಷ್ ಹೆಗಡೆ ಅವರ ಹಲವು ವಿಚಾರಗಳು ತೆರೆದಿಟ್ಟ ಪುಸ್ತಕದ ರೀತಿಯಲ್ಲಿ ನಿಮ್ಮ ಮುಂದೆ ಓಪನ್ ಅಪ್ ಆಗ್ತಾನೆ ಇದೆ. ಕೆಲವರಿಗೆ ಕೆಲವು ವಿಚಾರ ಗೊತ್ತಿತ್ತು, ಕೆಲವರಿಗೆ ಇದು ಹೊಸ ಅದು. ಜೊತೆಗೆ ಸಂತೋಷ್ ಹೆಗಡೆ ಅವರು ಕೂಡ ಯಾವತ್ತೂ ಎಲ್ಲೂ ಶೇರ್ ಮಾಡದೇ ಇರುವಂತ ವಿಚಾರಗಳನ್ನ ನನ್ನ ಈ ಸಂಚಿಕೆಯಲ್ಲಿ ಶೇರ್ ಮಾಡಿದ್ದಾರೆ. ಸೊ ಇದೆಲ್ಲವೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇನ್ನೊಂದಷ್ಟು ವಿಚಾರಗಳಿದೆ, ಸೊ ಅದನ್ನ ನೆಕ್ಸ್ಟ್ ಸಂಚಿಕೆಯಲ್ಲಿ ನೋಡೋಣ.